ನಮಸ್ಕಾರ.
ನಮಸ್ಕಾರ.
ಯಾವ ಊರು ಸರ್ ಇದು?
ಇದು ಹುನಗುಂದ್ರಿ.
ಹ್ಞೂ ರೀ.
ಇದು ರಾಮಾಡಿಗೆ ಹಗೇದಾಳ ಕಡಿವಾಲಕ್ಕೆ ಹೋಗೋ ಮೇನ್ ರಸ್ತೆಗೆ ಹತ್ತಿದಂಥ ಬಸವಂತಪ್ಪ ಈಶ್ವರಪ್ಪ ಹವಾಲ್ದಾರ್ ಇವರ ಜಮೀನಿದು.
ಹ್ಞೂ
ಒಟ್ಟು ಮೂವತ್ತು ಎಕರೆ.
ಹ್ಞೂ ಸರ್.
ಅವ್ರ ಮಗ ನಮ್ಮ ಮಲ್ಲಿಕಾರ್ಜುನ್ ಮಾತಾಡೋದ್ರಿ.
ಹ್ಞೂ ರೀ. ಹೇಳ್ರಿ, ಇದಕ್ಕೆ ಏನು ಯೂಸ್ ಮಾಡಿರಿ?
ನೀವು
ಇದಕ್ಕೆ ಯಾವ ಎಣ್ಣೆ ಯೂಸ್ ಮಾಡಿರಿ ಬಿತ್ತಕ್ಕೆ?
ಇದಕ್ಕೆ ನಾವು ಅವತ್ತು ಟ್ರ್ಯಾಕ್ಟ್ರಿ ಎಲ್ಲ ರೆಡಿ ಮಾಡಿ ಗೊಬ್ಬರ ಗಿಬ್ಬರ ಹಾಕ್ಕೊಂಡು ಹೊಂಟಿದ್ದೀವಿ ರೀ.
ಹ್ಞೂ
ನೀವು ಬಂದ್ರಿ, ಬಂದು ನಮ್ಮ ಮನೆಗೆ ಮೊದ್ಲು ಭೇಟಿ ಆದ್ರಿ.
ಹ್ಞೂ
ಭೇಟಿಯಾಗಿ ಹೇಳಿದ್ರಿ, ಏನು ಸರ್ಕಾರಿ ಗೊಬ್ಬರ ಹಾಕಬೇಡ್ರಿ, ಐದು ಎಮ್ ಎಲ್ ಒಂದು ಸೇರಿಗೆ, ಐದು ಎಮ್ ಎಲ್ ಒಂದು ಕೆ ಜಿಗೆ ಈ ಲೆಕ್ಕ ನೀವು ಬೀಜೋಪಚಾರ ಮಾಡಿರಿ ಅಂದ್ರಿ.
ಹ್ಞೂ ಹ್ಞೂ ಕೆ ಜಿಗೆ ಬೀಜೋಪಚಾರ ಮಾಡಿ. ಹ್ಞೂ
ನಾವೆಲ್ಲ ಗೊಬ್ಬರ ಸರ್ಕಾರಿ ಹಾಕಿದ್ದು ಇಳಿಸ್ಬಿಟ್ವಿ ಹೊಳ್ಳಿ. ಅದನ್ನ ಇಳಿಸಿ ಬರೀ ಆರ್ ಪಿ ಎಸ್ ಒಂದು ಲೀಟ್ರ್ ಐದು ಎಮ್ ಎಲ್ದಂಗೆ ಇದು ಒಟ್ಟು ಈ ಸದ್ಯ ಬಿತ್ತಿದ್ದು ಇಪ್ಪತ್ತೆರಡು ಎಕರೆ ಇಪ್ಪತ್ನಾಲ್ಕು ಗುಂಟೆಗೆ ನಿಮ್ಮದು ಬರೀ ಹದಿನೈದು ನೂರು ರೂಪಾಯಿ ಎಣ್ಣೆ ಮಾಡೀವ್ರಿ.
ಹ್ಞೂ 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 ಹ್ಞೂ
ಈ ಥರ ಬೆಳೆ ಐತೆ ನೋಡ್ರಿ. ಇದಕ್ಕೆ ಏನೇನೇನೇನೇನೇನು ಒಂದು ಸರ್ಕಾರಿ ಗೊಬ್ಬರ ಡಿ ಎ ಪಿ, ಯೂರಿಯಾ ಹತ್ತೊಂಬತ್ತು ಹತ್ತೊಂಬತ್ತು ಯಾವುದೇ ಥರದ್ದು ಹಾಕಿಲ್ಲ.
ಹ್ಞೂ
ಮತ್ತು ಇನ್ನೂ ಸ್ಪ್ರೇನೂ ಮಾಡೋಕ್ಕಾಗಿಲ್ಲ ನಮಗೆ, ಮಳೆ ಹತ್ತಿ ಹೊಳ್ಳಿ.
ಬರೀ ಬೀಜೋ ಬೀಜೋಪಚಾರಕ್ಕೆ ಈ ನಮೂನಿ ಬೆಳೆದಿದೆ.
ಬೀಜೋಪಚಾರದ ಮ್ಯಾಗ ಈ ಆರ್ ಪಿ ಎಸ್ ಬಂದಿದ್ರ ಮ್ಯಾಗ ಉಳ್ದೈತೆ.
ಹ್ಞೂ ರೀ.
ನೀವು ಬಂದು ಒಂದು ಐವತ್ತು ಸಾವಿರ ರೂಪಾಯಿ ನಮಗೆ ಗೊಬ್ಬರದ ರೊಕ್ಕ ಉಳಿಸಿದ್ರಿ.
ಹ್ಞೂ
ಹ್ಞೂ ಉಳ್ದೈತೆ ಉಳ್ದೈತೆ ಉಳ್ದೈತೆ.
ಉಳಿಸಿದ್ರಿ ಹದಿನೈದು ನೂರು ರೂಪಾಯಿದಾಗ ನಿಮ್ಗೆ ಐವತ್ತು ಸಾವಿರ ರೂಪಾಯಿ ಉಳ್ದಂಗೆ ಆಯ್ತು. ಹಾಂ, ಈಗ ನಿಮ್ಗೆ ನಾಲ್ಕು ಮಂದಿ ರೈತ್ರಿಗೆ ಹೇಳಕ್ಕೆ ಏನು ಅನ್ಸತ್ತೆ ರೀ ಇದು?
ಏ ಆರಾಮಾಗಿ ಬಿತ್ತಬೇಕು, ಇದ್ರ ಮ್ಯಾಗ ಧೈರ್ಯ ಇಡಬೇಕು.
ಹ್ಞೂ ಹ್ಞೂ
ನಾ ಧೈರ್ಯ ಮಾಡಿದೆ. ಇವತ್ತು ನನಗೆ ಆ ನಂಬಿಕೆ ವಿಶ್ವಾಸದಿಂದ ಆರ್ ಪಿ ಎಸ್ ನನ್ನನ್ನು ಕೈ ಹಿಡಿತು.
ಹ್ಞೂ ರೀ.
ನಮ್ಮ ಭೂಮಿನೂ ಅತ್ಯಂತ ಅದ್ಭುತ ಫಲವತ್ತತೆಯನ್ನು ಹೆಚ್ಚು ಮಾಡುತ್ತೆ.
ಹ್ಞೂ ರೀ.
ಮತ್ತು ಬರೀ ಹದಿನೈದು ನೂರು ರೂಪಾಯ್ಗೆ ಇಷ್ಟೊಂದು ನಮ್ಮ ಲಕ್ಷಾಂತರ ರೂಪಾಯಿ ಸರ್ಕಾರಿ ಗೊಬ್ಬರ ಕೊಡೋದು ಉಳಿಸೈತೆ.
ಹ್ಞೂ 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 ಹ್ಞೂ
ಇದನ್ನೆಲ್ಲ ರೈತರು ಹಾಕಿ ಮುಂದೆ ನಿಮ್ಮ ವಂಶಸ್ಥರಿಗೆ ನೀವು ಫಲವತ್ತಾದ ಭೂಮಿ ಬಿಡ್ರಿ ಅಂತ ನಾ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಅಂದ್ರೆ ಈಗ ಎಣ್ಣೆ ಮೇಲೆ ನಿಮಗೆ ಪಕ್ಕ ಕನ್ಫರ್ಮ್ ಆಗಿದೆ ರೀ?
ಆಗ್ಯದ ಆಗ್ಯದ ಅದು ನೂರಕ್ಕೆ ನೂರು.
ಆಗಿದೆ ರೀ.
ಯಾರೂ ಅಂಜು ಕೆಲಸ ಇಲ್ಲ, ಏನಿಲ್ಲ.
ನೂರಕ್ಕೆ ನೂರು.
ಇದನ್ನ ಹಾಕ್ರಿ, ಬೀಜೋಪಚಾರ ಮಾಡ್ರಿ, ಮುಂದೆ ಇದನ್ನ ಸ್ಪ್ರೇ ಮಾಡ್ರಿ, ಅದ್ಭುತ ಇಳುವರಿ ಆಕೈತಿ.
ಹ್ಞೂ ಹ್ಞೂ ಹ್ಞೂ
ಹೆಚ್ಚು ಹಾಕಿದ್ರು ಮತ್ತು ಅದೇನು ಅಪಾಯನೂ ಇಲ್ಲ ಅಂದಿರಿ.
ಇಲ್ಲ ರೀ.
ಕುಡಿದ್ರೆ ಅಪಾಯ ಇಲ್ಲ, ಚೆಲ್ಲಿದ್ರೆ ಅಪಾಯ ಇಲ್ಲ.
ಇಲ್ಲ ಇಲ್ಲ ರೀ.
ಮತ್ತು ಒಂದೊಂದು ಲೀಟ್ರು ನಾವು ಒಂದು ಲೀಟ್ರಿಗೆ ಪೂರ ಹೊಲ ಮುಗ್ಸೀನಿ. ಸಪೋಸ್ ಎರಡು ಲೀಟ್ರ್ ಹಚ್ಚಿದ್ನಿ ಅಂದ್ರೆ ಇನ್ನೂ ಏನು ಅದ್ಭುತ ಬೆಳಿತಿತ್ತನಂತ ನನಗೊಂದು ಆಸೆ, ಇನ್ನೊಂದು ಲೀಟ್ರ್ ಕೊಡಲಿಲ್ಲಲ್ಲ ಅಂತ ಕೊಡ್ತೀನಿ ಇನ್ನು ಮುಂದೆ.
ಹ್ಞೂ ಇನ್ನು ಇದು ಬೀಜೋಪಚಾರ ಮಾಡಿದಿಲ್ಲ ಅಂದ್ರೆ ಇಷ್ಟ ಐತ್ರಿ. ಅಕಸ್ಮಾತ್ ಏನಾದ್ರು ಸ್ಪ್ರೇ ಮಾಡಿದ್ರೆ ನಿಮಗೆ ಇನ್ನೂ ಡೆವಲಪ್ಮೆಂಟ್ ಜಾಸ್ತಿ ಆಗ್ತೈತ್ರಿ.
ಹೌದು, ಇದು ಮಳೆ ಆಗಿ ನನಗೆ ಸಕಾಲಕ್ಕೆ ಸ್ಪ್ರೇ ಮಾಡೋಕ್ಕಾಗಿಲ್ಲ ಅಂದ್ರೂ ಈ ಥರ ಅದ್ಭುತವಾದ ಬೆಳೆ ಐತಿ.
ಇನ್ನ ಇದು ಸ್ಪ್ರೇ ಮಾಡ್ಲಿದ್ರು ಇಳುವರಿ ಇದು ಚೆನ್ನಾಗಿ ಬಂದಿದೆ ರೀ.
ಹಾಂ, ಈಗ ಮುಂದಿನ ದಿನಮಾನದಾಗ ನಾನು ಇದನ್ನು ಸ್ಪ್ರೇ ಮಾಡ್ತೀನಿ.
ಡೆವಲಪ್ಮೆಂಟ್ ಆಗಿದೆ ತೊಗರಿ ನಿಮಗೆ ಮಾತ್ರ. ಮಾಡ್ತಾರೆ. ಹಾಂ.